ಅಲ್ಲ, ಸಿಎಂ ಅವ್ರು 5 ವರ್ಷ ಪೂರ್ತಿ ಅವಧಿ ಮಾಡ್ತಾರೆ. 5 ವರ್ಷ.
10 ವರ್ಷ.
ಇವ್ರೆ. ಅಲ್ಲ, ಸಿಎಂ ಅವ್ರು 5 ವರ್ಷ ಪೂರ್ತಿ ಅವಧಿ ಮಾಡ್ತಾರೆ. 5 ವರ್ಷ.
10 ವರ್ಷ.
ಇವ್ರೆ.
ಕಳೆದ ವರ್ಷ ವಿಧಾನಸಭಾ ಚುನಾವಣೆ ಫಲಿತಾಂಶ ಬಂದ ಮೇಲೆ ರಾಜ್ಯದಲ್ಲಿ ಯಾರು ಸಿಎಂ ಆಗಬೇಕು ಅನ್ನೋ ಒಂದು ಚರ್ಚೆ ಬಹಳನೇ ಗಮನ ಸೆಳೀತು. ಬಹುಪಾಲು ಜನ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ, ನಾವೆಲ್ಲ ಓಟ್ ಹಾಕಿರೋದೇ ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವರ ಕಾರಣದಿಂದ ಸಿದ್ದರಾಮಯ್ಯನವರು ಸಿಎಂ ಆಗೇ ಆಗ್ತಾರೆ ಅನ್ನೋ ಒಂದು ಬಲವಾದ ನಂಬಿಕೆಯಲ್ಲೇ ಇದ್ದರು. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಿದ್ದಂತಹ ಬೆಳವಣಿಗೆಗಳು ಸಿದ್ದರಾಮಯ್ಯನವರ ಅಭಿಮಾನಿಗಳಿಗೆ ಆತಂಕವನ್ನು ತಂದೊಡ್ತು. ಯಾಕಂದರೆ ಅವಾಗ ಯಾರನ್ನು ಮುಖ್ಯಮಂತ್ರಿ ಮಾಡಬೇಕು, dkshivakumar ಅವರೇ ಮುಖ್ಯಮಂತ್ರಿ ಆಗ್ತಾರಂತೆ, dkshivakumar ಅವರು ಮುಖ್ಯಮಂತ್ರಿ ಮಾಡಲೇಬೇಕು ಅಂತ ಪಟ್ಟು ಹಿಡಿದು ಬಿಟ್ಟಿದ್ದಾರಂತೆ. ಹೀಗಾಗಿ ಹೈಕಮಾಂಡ್ಗೆ ಬಿಸಿ ತುಪ್ಪವಾಗ್ಬಿಟ್ಟಿದೆ ಅನ್ನೋ ಒಂದು ಸುದ್ದಿಗಳು ಮಾಧ್ಯಮದಲ್ಲಿ ಬಿತ್ತರವಾಗ್ತಾನೆ ಇತ್ತು. ಕಡೆಗೆ ಹೈಕಮಾಂಡ್ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಬೇಕು, dkshivakumar ಅವರು DCM ಆಗ್ತಾರೆ, ಎರಡು ಪ್ರಬಲ ಖಾತೆಗಳನ್ನು ಕೊಡ್ತೀವಿ ಅನ್ನೋ ಒಪ್ಪಂದದ ನಡುವೆ ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಆವತ್ತಿನಿಂದಾನೇ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂತಹ dkshivakumar ಅವಕಾಶ ಸಿಕ್ಕಾಗಲಿಲ್ಲ. ಅವರ ಕೆಲ MLAಗಳು ಅವರ ಪರವಾಗಿದ್ದಂಥವರು dkshivakumar ಅವರು CM ಆಗಲಿ ಅಂತಲೇ ಹೇಳ್ಕೊಂಡ್ಬಂದರು. ಕಡೆಗೆ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಒಕ್ಕಲಿಗ ಸಮುದಾಯದ ಸ್ವಾಮೀಜಿ ಒಬ್ಬರು, ಸಿದ್ದರಾಮಯ್ಯನವರೇ ನಿಮ್ಮೊಬ್ಬರ ಕೈಲಿ ಮಾತ್ರ ಸಾಧ್ಯ dkshivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ, ಇನ್ಯಾರ ಕೈಲೂ ಸಾಧ್ಯವಿಲ್ಲ, ಹೀಗಾಗಿ ನೀವು dkshivakumar ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡಿ ಅಂತೇಳಿ ಮನವಿಯನ್ನು ಮಾಡ್ಕೋತಾರೆ. ಅಲ್ಲಿಂದ ಮುಖ್ಯಮಂತ್ರಿ ಕುರ್ಚಿಯ ಬಿರುಗಾಳಿ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಶುರುವಾಗುತ್ತೆ. ಆಗ dkshivakumar ಅವರು ಹೇಗೋ ಹೆಂಗೆ ನಾವು ಮುಖ್ಯಮಂತ್ರಿ ಆಗ್ಬಿಡೋಣ ಅನ್ನೋದು ಅವ್ರ ಮನಸ್ಸಿನಲ್ಲಿ ಇದ್ದೇ ಇತ್ತು. ಆದರೆ ಮೂಡ ಪ್ರಕರಣ ಶುರುವಾದ ಮೇಲಂತೂ ಎಲ್ಲ ಉಲ್ಟಾ ಪಲ್ಟಾ ಆಗ್ಬಿಟ್ಟಿದೆ. dkshivakumar ಅವರು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂಥವರೇ ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸಿದ್ದರಾಮಯ್ಯನವರಿಗೆ ನಾನು ಬಂಡೆ ಕಲ್ಲಿನ ರೀತಿ ನಿಂತಿದ್ದೀನಿ, ಸಿದ್ದರಾಮಯ್ಯನವ್ರನ್ನ ಯಾರು ಏನು ಮಾಡೋಕ್ಕಾಗಲ್ಲ, ಸಿದ್ದರಾಮಯ್ಯನವ್ರು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಕೊಡೋದಿಲ್ಲ, BJP JDSನವ್ರು ಏನು ಮಾಡ್ಕೋತೀರೋ ಮಾಡ್ಕೊಳ್ರಿ ಅಂತೇಳಿ ನೇರವಾಗಿ ಸವಾಲಾಗ್ತಾರೆ. ಮತ್ತು ಕೇಂದ್ರದಿಂದನೇ ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯ ನಾಯಕರಿಗೆ ಸಂದೇಶವನ್ನು ಕೊಡುತ್ತೆ. ಮೂಡ ಹಗರಣದಲ್ಲಿ, ಮೂಡ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರಿಗೆ ಏನೂ ಆ ತೊಂದರೆ ಆಗಬಾರ್ದು, ಸಿದ್ದರಾಮಯ್ಯನವರ ವಿರುದ್ಧ ಏನೂ ಸಾಕ್ಷಿ ಇಲ್ಲ ಅಲ್ಲಿ, ಸಿದ್ದರಾಮಯ್ಯನವರು ಸ್ವಚ್ಛ ಆಡಳಿತವನ್ನು ಮಾಡಿದಂಥವ್ರು ಅವರ ರಾಜಕೀಯ ಜೀವನದಲ್ಲಿ, ಅದು ನಮಗೂ ಗೊತ್ತಿದೆ. ಸಿದ್ದರಾಮಯ್ಯನವ್ರ ವಿರುದ್ಧ ಬಂದಿರುವ ಈ ಆರೋಪಕ್ಕೆ ನೀವುಗಳೇ ಉತ್ತರ ಕೊಡಿ, ನೀವೆಲ್ಲರೂ ಅಂದರೆ MLAಗಳು, ಮಂತ್ರಿಗಳು ಪ್ರತಿಯೊಬ್ಬರು ಸಿದ್ದರಾಮಯ್ಯನವರಿಗೆ ಸಪೋರ್ಟಿವ್ ಆಗಿ ನಿಲ್ಲಬೇಕು, ಸಿದ್ದರಾಮಯ್ಯನವ್ರಿಗೆ ಯಾವುದೇ ತೊಂದರೆ ಆಗದಂತೆ, ಅವರ ಕುರ್ಚಿಗೆ ಕಂಟಕವಾಗದಂತೆ ನೀವೆಲ್ಲರೂ ಅವರಿಗೆ ರಕ್ಷಣೆಯನ್ನು ಕೊಡಬೇಕು ಅನ್ನೋ ಅರ್ಥದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಫಾರ್ಮನ್ನು ಹೊರಡಿಸುತ್ತೆ. ಅಲ್ಲಿಂದ dkshivakumar ಅವರು ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡಲಿಕ್ಕೆ ಶುರು ಮಾಡ್ತಾರೆ. BJP ಮತ್ತು JDSನವರು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಹೊರಟಾಗ dkshivakumar ಅವರ ನೇತೃತ್ವದಲ್ಲಿ ಜನಾಂದೋಲನ ಸಮಾವೇಶಗಳು ನಡೆಯುತ್ತೆ. ಎಲ್ಲೆಲ್ಲಿ JDS BJP ಪಾದಯಾತ್ರೆ ಹೋಗ್ತಿರತ್ತೋ ಒಂದು ದಿನ ಮುಂಚೆನೇ ಅದೇ ಊರಿನಲ್ಲಿ ಕಾಂಗ್ರೆಸ್ ಜನಾಂದೋಲನ ಸಮಾವೇಶನ ಮಾಡೋ ಮೂಲಕ BJP JDS ನಾಯಕರಿಗೆ dkshivakumar ಟಕ್ಕರ್ ಕೊಡ್ತಾರೆ. ಸಿದ್ದರಾಮಯ್ಯನವರ ಪರವಾಗಿ ಗಟ್ಟಿಯಾಗಿ ನಿಲ್ತಾರೆ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿರುವಂತಹ dkshivakumar ಸಿದ್ದರಾಮಯ್ಯನವರು 5 ವರ್ಷ ಅಲ್ಲ 10 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋ ಮಾತು ಹೇಳಿರೋದು ನಿಜಕ್ಕೂ ಇದು ಕಾಂಗ್ರೆಸ್ ವಲಯದಲ್ಲೇ ಬಹಳ ಚರ್ಚೆ ಆಗ್ತಾ ಇದೆ. ಇವತ್ತು ಮಾಧ್ಯಮದವರು dkshivakumar ಅವರಿಗೆ ಒಂದು ಮಾತನ್ನು ಕೇಳ್ತಾರೆ, ಸರ್ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿ ಮುಂದುವರಿತಾರ ಅಂದ ತಕ್ಷಣವೇ 5 ಅಲ್ಲ 10 ವರ್ಷ ಮುಖ್ಯಮಂತ್ರಿ ಕಂಡ್ರಿ ಅವರು, 10 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತೇಳಿ dkshivakumar ಅವರು ಹೇಳಿರೋದು ನಿಜಕ್ಕೂ ಇದು ಸಿದ್ದರಾಮಯ್ಯನವರಿಗೆ ಸಿಕ್ಕಂಥ ಬಹುದೊಡ್ಡ ಆನೆ ಬಲ ಅನ್ನೋ ಮಾತು ಕೇಳಿ ಬರ್ತಾ ಇರೋದು. ಯಾಕಂದರೆ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಂಥವರೇ dkshivakumar. ಅವರೇ ಈಗ ಸಿದ್ದರಾಮಯ್ಯನವರಿಗೆ ಓದಲಿ ಬಂದಲಿ ಹೊಗಳ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯನವರೇ 10 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋ ಅರ್ಥದಲ್ಲಿ ಮಾತನಾಡಿರೋದು ನಿಜಕ್ಕೂ ಸಿದ್ದರಾಮಯ್ಯನವರ ಕುರ್ಚಿಗೆ ಯಾವುದೇ ಕಂಟಕ ಇಲ್ಲ ಅನ್ನೋದನ್ನು ತೋರಿಸ್ತಿದೆ ಅನ್ನೋ ಮಾತು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರೋದು. ಯಾಕೆ dkshivakumar ದಿಢೀರಂತ ಈ ರೀತಿ ಸಿದ್ದರಾಮಯ್ಯನವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ತೋರ್ತಾ ಇದ್ದಾರೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಸಿದ್ದರಾಮಯ್ಯನವರು ರಾಜ್ಯ ಕಾಂಗ್ರೆಸ್ಗಿರುವಂತಹ ಪ್ರಬಲ ನಾಯಕ, ಅವರನ್ನು ಕಳ್ಕೊಂಡ್ರೆ ಕಾಂಗ್ರೆಸ್ ಸರ್ಕಾರ ಉಳಿಯೋದಿಲ್ಲ, ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಬಹುದೊಡ್ಡ ಡ್ಯಾಮೇಜ್ ಆಗುತ್ತೆ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೂ ಮನವರಿಕೆ ಆಗಿದೆ. ಈಗ dkshivakumar ಅವ್ರಿಗೂ ಆ ವಿಚಾರದ ಅರಿವಾಗಿದೆ. ಹೀಗಾಗಿನೇ dkshivakumar ಸಿದ್ದರಾಮಯ್ಯನವ್ರ ಜೊತೆ ಕೋಲ್ಡ್ ವಾರ್ ಮಾಡೋದೇ ಬೇಡ, ಅವ್ರ ಜೊತೆ ಹೊಂದಾಣಿಕೆಯಿಂದ ಹೋಗೋಣ ಅನ್ನೋ ತೀರ್ಮಾನಕ್ಕೆ ಬಂದಿರೋದ್ರಿಂದನೇ ಇವತ್ತು dkshivakumar ಅವರೇ ಸಿದ್ದರಾಮಯ್ಯನವರೇ 5 ಅಲ್ಲ 10 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತೇಳಿ ಸಿದ್ದರಾಮಯ್ಯನವರಿಗೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡಿರೋದು ನಿಜಕ್ಕೂ ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಮತ್ತು ಕಾಂಗ್ರೆಸ್ ನಾಯಕರಲ್ಲಿ ಹೊಸ ಉತ್ಸಾಹವನ್ನೇ ಮೂಡಿಸಿದೆ ಅನ್ನೋ ಮಾತು ಕೇಳಿ ಬರ್ತಾರೆ. ಸಿದ್ದರಾಮಯ್ಯನವರ ಕುರ್ಚಿಗೆ dkshivakumar ಅವರೇ ಕಂಟಕ ಆಗ್ತಾರೆ ಅಂತ JDS BJP ನಾಯಕರು ಅಂದ್ಕೊಂಡಿದ್ರು. ಆದರೆ dkshivakumar ಈ ವಿಚಾರದಲ್ಲಿ ಬಹಳ ಪ್ರಬುದ್ಧತೆಯನ್ನು ನಡ್ಕೋತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ನಾನೇ ಬಂಡೆ, ಸಿದ್ದರಾಮಯ್ಯನವರಿಗೆ ಬೆಂಗಾವಲಾಗಿ ನಿಲ್ತೀನಿ, ಯಾವ ಕಾರಣಕ್ಕೂ ಅವ್ರು ರಾಜೀನಾಮೆ ಕೊಡೋದಿಲ್ಲ, ನೀವೇನು ಮಾಡ್ಕೋತೀರ ಮಾಡ್ಕೊಳ್ಳಿ ಅಂತ ಅವತ್ತು JDS BJP ನಾಯಕರಿಗೆ ಸವಾಲು ಹಾಕಿದ್ರು. ಇವತ್ತು ಒಂದು ಹೆಜ್ಜೆ ಮುಂದೆ ಹೋಗಿ ಸಿದ್ದರಾಮಯ್ಯನವರು 5 ಅಲ್ಲ 10 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಿರೋದು ನಿಜಕ್ಕೂ ಇದು ಕಾಂಗ್ರೆಸ್ನಲ್ಲಿರುವ dkshivakumar ಬೆಂಬಲಿಗರಿಗಿಂತ BJP JDS ನಾಯಕರಿಗೆ ಬಹುದೊಡ್ಡ ನಿರಾಸೆ ಅಂತ ಹೇಳಬಹುದು.
ಅಲ್ಲ, ಸಿಎಂ ಅವ್ರು 5 ವರ್ಷ ಪೂರ್ತಿ ಅವಧಿ ಮಾಡ್ತಾರ? 5 ವರ್ಷ.
10 ವರ್ಷ.
ಇವ್ರೆ. ಅಲ್ಲ, ಸಿಎಂ ಅವ್ರು 5 ವರ್ಷ ಪೂರ್ತಿ ಅವಧಿ ಮಾಡ್ತಾರ? 5 ವರ್ಷ.
10 ವರ್ಷ.
ಇವ್ರೆ.